ಮಾರಿಕಾಂಬ ದೇವಸ್ಥಾನ ಕೆಂಚನಾಲ ಮುಜರಾಯಿ ಇಲಾಖೆ ದೇವಸ್ಥಾನ ಆಗಿದ್ದು, ಈ ದೇವಸ್ಥಾನವನ್ನು ಬಹಳ ಪೂರ್ವಿಕರು ಇಲ್ಲಿ ನೆಲೆಸುವಂತೆ ವ್ಯವಸ್ಥೆ ಮಾಡಿರ್ತಾರೆ. ಇದರ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾಗಿ ಹಾಗೂ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ನಾನು ಕೆ.ಎಂ. ಬಸವರಾಜ್ ಹಾಗೂ ಕಾರ್ಯದರ್ಶಿಯಾಗಿ ಪರಮೇಶ್ವರ್ ಹೆಚ್ ಇವರು ಹಾಗೂ ಕರಿಬಸಪ್ಪ ಇವರು ಸದಸ್ಯರಾಗಿಯೂ ಹಾಗೂ ನಂಜುಂಡ ಇವರು ಸದಸ್ಯರಾಗಿಯೂ ಹಾಗೂ ತೊಳೆಮದ್ದು ಮಂಜಪ್ಪನವರು ಸದಸ್ಯರಾಗಿಯೂ ಹಾಗೂ ಸರೋಜಮ್ಮ ಅಂತ ಹೇಳಿ ಈ ದಿನದ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರಲ್ಲ, ಅವರು ಹೊರ ಬೆಂಗಳೂರಿನಲ್ಲಿದ್ದಾರೆ, ಬರ್ತಾರೆ. ಅದೇ ರೀತಿ ಪೂಜಾರ್ಕೊಪ್ಪದ ರಾಚಪ್ಪರ ಮನೆಯವರಾದಂತಹ ಸರೋಜಮ್ಮನವರು ಸಹ ಸದಸ್ಯರಾಗಿರ್ತಾರೆ. ಅದೇ ರೀತಿ ದೇವಸ್ಥಾನದ ಅರ್ಚಕರಾದಂತಹ ಪೂಜಾರಿ ನಾಗರಾಜು ಹಾಗೂ ಸದಸ್ಯರಾದಂತಹ ಚಂದ್ರಪ್ಪನವರು, ಈ ಸಂದರ್ಭದಲ್ಲಿ ಹಾಜರಿರುವಂತಹ ನಮ್ಮ ಕಾಂಗ್ರೆಸ್ ಮುಖಂಡರಾದಂತಹ ಮಂಜುನಾಥ್ ಮಾದಪ್ರ ಅವರು ಇವರು ಸಹ ಉಪಸ್ಥಿತರಿದ್ದಾರೆ. ಹಾಗೂ ನಮ್ಮ ಒಡ್ಡಿನಗದ್ದೆಯ ನಾಗರಾಜ್ರವರು ಸಹ ದೇವಸ್ಥಾನದ ಯಾವುದೇ ಕಾರ್ಯಕ್ರಮಗಳಿದ್ದರೂ ಸಹ ಬೇಗ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಎಲ್ಲರೂ ಸಹ ನಡೆಸ್ಕೊಡ್ತಾ ಬಂದಿದ್ದಾರೆ. ಅದೇ ರೀತಿ ನಮ್ಮ ಅರ್ಚಕರು ಎಲ್ಲ ಸಹ ಎಲ್ಲ ಇದ್ದಾರೆ. ರಾಜು, ಶರತ್ತು ಮತ್ತು ನಿತಿನ್ ಇವರು ಸಹ ಎಲ್ಲ ಹಾಜರಿದ್ದಾರೆ. ಈ ಗ್ರಾಮದಲ್ಲಿ ಅಮ್ಮನವರು ಬಹಳ ವರ್ಷಗಳ ಹಿಂದಿನ ಪೂರ್ವ ಇತಿಹಾಸದ ಪ್ರಕಾರ ಸುಮಾರು 600 ವರ್ಷಗಳೇ ಇದೆ ಎನ್ಬೋದು. ಇದು ಇಲ್ಲಿ ಸ್ಥಾಪನೆಯಾಗಿ ಬಹಳ ಹಿಂದಿನಿಂದಲೂ ಯಾವುದೋ ಒಂದು ಆಡಳಿತ ಅಡಿಯಲ್ಲಿ ನಡ್ಕೊಂಡು ಬರ್ತಾ ಇತ್ತು. ಅದು ಕ್ರಮೇಣ ಭಿನ್ನಾಭಿಪ್ರಾಯಗಳು ಉಂಟಾದ್ದರಿಂದ ದೇವಸ್ಥಾನದಲ್ಲಿ ಸರ್ಕಾರದ ಅಧೀನಕ್ಕೆ ಹೋಗುತ್ತೆ. ಸರ್ಕಾರದ ಅಧೀನದಲ್ಲಿ ಅಡಿಯಲ್ಲಿ ಈ ವ್ಯವಸ್ಥಾಪನಾ ಸಮಿತಿ ಮತ್ತು ಜೀರ್ಣೋದ್ಧಾರ ಸಮಿತಿಯನ್ನು ರಚನೆ ಮಾಡ್ತೀವಿ. ಮಾಡಿಕೊಂಡು ಈ ದೇವಸ್ಥಾನ ಬಹಳ ಶಿಥಿಲಗೊಂಡಿರುತ್ತೆ. ಶಿಥಿಲಗೊಂಡಂತಹ ಸಂದರ್ಭದಲ್ಲಿ ಎಲ್ಲರೂ ಸಹ ಸಮಿತಿಯವರು ಹಾಗೂ ಗ್ರಾಮಸ್ಥರು ಸೇರಿ ಏನಾದ್ರು ಮಾಡಿ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕು. ಕಾರಣ, ವರ್ಷದಲ್ಲಿ ಆರಾರು ತಿಂಗಳಿಗೆ ಒಂದೊಂದು ಜಾತ್ರೆ, ಬೇಸಿಗೆಯಲ್ಲಿ ಶೂನ್ಯ ಅಮಾವಾಸ್ಯೆ, ಮಳೆಗಾಲದಲ್ಲಿ ಆಷಾಢ ಅಮಾವಾಸ್ಯೆಗೆ ಒಂದೊಂದು ಜಾತ್ರೆ ಇಟ್ಕೊಂಡಿರ್ತೀವಿ. ಸಹಸ್ರಾರು, ರಾಜ್ಯಾದ್ಯಂತ ಸಹಸ್ರಾರು ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬರ್ತಿರ್ಬೇಕಾದ್ರೆ ನಾವುಗಳು ಯಾಕೆ ಸುಮ್ಮನೆ ಕೂತ್ಕೊಳ್ಳೋದು? ಇಂತಹ ದೇವಸ್ಥಾನದಲ್ಲಿ ಬಿಸಿಲು ಮತ್ತು ಮಳೆಯಲ್ಲಿ ಜನಗಳು ಬಹಳ ನೊಂದ್ಕೊಂಡು ಹೋಗ್ತಾ ಇದ್ದಾರೆ. ಆದ್ದರಿಂದ ಎಲ್ಲರೂ ಸೇರಿ ಒಂದು ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂತ ಒಂದು ನಿರ್ಧಾರ ಕೈಗೆತ್ಕೊಳ್ತೀವಿ. ಆ ಸಂದರ್ಭದಲ್ಲಿ ನಮ್ಮ ಆತ್ಮೀಯರು ಹಾಗೂ ಆದಂತಹ ಈಗಿನ MLA Belur ಗೋಪಾಲಕೃಷ್ಣರವರು ಆವಾಗ ಆ ಸಂದರ್ಭದಲ್ಲಿ BJP ಶಾಸಕರಾಗಿದ್ದರು. ಅವರಿಗೂ ಸಹ ಅದ್ರ ಬಗ್ಗೆ ಮನದಟ್ಟು ಮಾಡಿದ್ವಿ. ಆಯಿತು, ನೀವೆಲ್ಲ ಒಂದು ಎಸ್ಟಿಮೇಟ್ ಮಾಡ್ಕೊ ಬನ್ನಿ ಅಂತ ಹೇಳಿದ್ರು. ಆಗ ನಾನು ಮತ್ತು ನಮ್ಮ ಸಮಿತಿಯವರೆಲ್ಲರೂ ಸೇರಿ ಬೆಂಗಳೂರಿಗೆ ನನ್ನ ಆತ್ಮೀಯರಾದಂತಹ RK ಸಿದ್ದರಾಮಣ್ಣನವರು BJPಯಲ್ಲಿದ್ದರು ಅವಾಗ, ಅವರು ನಮಗೆ ಬನ್ನಿ ಅಂತ ಹೇಳಿದ್ರು. ಬೆಂಗಳೂರಿಗೆ ಹೋದ್ವಿ. ಹೋದಾಗ ಆಗ BJP ಆಡಳಿತ ಇತ್ತು. ಅಂಥ ಸಂದರ್ಭದಲ್ಲಿ ನಮ್ಮ ಮಾನ್ಯ ಸಚಿವರು, ಮುಜರಾಯಿ ಸಚಿವರಾದಂತಹ VS ಆಚಾರ್ಯ ಅವರು ನಮಗೆ ಮನೆಗೆ ಕರೆದು 5 ಲಕ್ಷ ರೂಪಾಯಿಗಳನ್ನು ನೀವು ಖರ್ಚು ಮಾಡ್ಕೊಂಡು ಬನ್ನಿ, ನಾನು ಮುಂದಿನ ವ್ಯವಸ್ಥೆಗೆ ಕಟ್ಟಡಕ್ಕೆ ಹಣ ನೀಡ್ತೀನಿ ಅಂತ ಹೇಳಿ ಆಶ್ವಾಸನೆ ನೀಡಿದರು. ಆಗ ನಾವೆಲ್ಲರೂ ಸಹ ನಿರ್ಧಾರ ತಗೊಂಡು ಬಂದು ಏಕಕಾಲದಲ್ಲೇ ನಮ್ಮ ಪಕ್ಕದ ಹಳ್ಳಿಯವರಾದಂಥ ಮಾಣಿಕೆರೆ ಉಮೇಶ್ ಅವರು ಸಹ ಆ ಸಂದರ್ಭದಲ್ಲಿ ಅಧ್ಯಕ್ಷರಿದ್ದರು ಇಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ. ಅವರು ಸಹ ಬಂದು, ಏ ಇಲ್ಲ, ಎಲ್ಲ ನಿರ್ನಾಮ ಮಾಡಿ ದೇವಸ್ಥಾನ ಶಿಥಿಲಗೊಂಡಿದೆ, ಮತ್ತು ನಾಳೆ ಏನಾದ್ರು ಆಗ್ಬೋದು ಅಂತ ಹೇಳಿ ಅದನ್ನು ಕೆಡವಿ ಪುನಃ ನಿರ್ಮಾಣ ಮಾಡಬೇಕು ಅಂತ ಕಠಿಣವಾದಂಥ ನಿರ್ಧಾರ ತಗೊಂಡಿದ್ದರಿಂದ ಎಲ್ಲರೂ ಸಹ ಒಂದೇ ಮತದಿಂದ ದೇವಸ್ಥಾನ, ಹಳೆ ದೇವಸ್ಥಾನವನ್ನು ಕೆಡವಿ, ಅದು ಸರ್ಕಾರದ ಅನುಮತಿ ಅಡಿಯಲ್ಲಿ ಕೆಡವಿದ್ವಿ. ಅದು ಮುಜರಾಯಿ ಇಲಾಖಾ ದೇವಸ್ಥಾನ ಆಗಿರೋದ್ರಿಂದ ಬೆಂಗಳೂರು ಆಯುಕ್ತರಿಂದ ಅನುಮತಿ ಪಡ್ಕೊಂಡು ಕೆಡವಿದ್ವಿ. ಅಂತಹ ಸಂದರ್ಭದಲ್ಲಿ ನಮ್ಮ ತಾಲೂಕಾ ತಹಸೀಲ್ದಾರರು ಹಾಗೂ ಮುಜರಾಯಿ ಇಲಾಖಾ ಅಧಿಕಾರಿಗಳಾದಂಥ ರೂಪಕಲಾರವರು ನಮಗೆ ಸಹಕಾರ ನೀಡಿದರು. ಕೆಡವಿ ನಂತರ ಪುನರ್ ನಿರ್ಮಾಣ ಮಾಡಿದ್ವಿ. ಪುನರ್ ನಿರ್ಮಾಣದ ವ್ಯವಸ್ಥೆಯೇ ಇವತ್ತಿನ ದೇವಸ್ಥಾನ. ಕುಲಕರ್ಣಿ ಸಾಹೇಬರು ಸಹ ತಹಸೀಲ್ದಾರ್ ಆಗಿದ್ದರು. ಸಹಸ್ರಾರು ತಹಸೀಲ್ದಾರ್ಗಳು ಬಂದು ಒಂದು 15ರಿಂದ 20 ವರ್ಷಗಳ ಗಡುವು ತಗೊಳ್ತು ಈ ದೇವಸ್ಥಾನ ನಿರ್ಮಾಣಕ್ಕೆ. ಈಗ ವ್ಯವಸ್ಥಿತವಾದಂಥ ಸುಸಜ್ಜಿತವಾದಂಥ ದೇವಸ್ಥಾನ ನಿರ್ಮಾಣ ಆಗಿದೆ. ಅದೇ ರೀತಿ ದೇವಸ್ಥಾನದಲ್ಲೂ ಸಹ ವ್ಯವಸ್ಥಿತವಾದಂಥ ಪೂಜಾ ಕಾರ್ಯಗಳು ಸಹ ಪ್ರತಿ ಶುಕ್ರವಾರ ಮತ್ತು ಮಂಗಳವಾರ ವಿಶೇಷ ಪೂಜೆಗಳಿರ್ತವೆ. ಈಗ ಸಹಸ್ರಾರು ಭಕ್ತಾದಿಗಳು ಬರ್ತಾ ಇದ್ದಾರೆ. ಅದೇ ರೀತಿ ಈ ದಿನ ನಾವು ವಾರ್ಷಿಕೋತ್ಸವ ಅಂತ ಹೇಳಿ ಎಲ್ಲರೂ ಸೇರಿ ಆಚರಣೆ ಮಾಡಿದ್ವಿ. ಈ ವಾರ್ಷಿಕೋತ್ಸವದಲ್ಲಿ ಈ 4ನೇ ವಾರ್ಷಿಕೋತ್ಸವ ಇದು. ಈ ದೇವಸ್ಥಾನಕ್ಕೆ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದು. ಅಲ್ಲಿವರೆಗೂ ಪಕ್ಕದಲ್ಲಿ ಎಡಭಾಗದಲ್ಲಿ ಒಂದು ಸಣ್ಣ ದೇವಸ್ಥಾನದಲ್ಲೇ ಸಹ ದೇವಿ ಕೂರಿಸಿ ಪೂಜೆ ಪುರಸ್ಕಾರಗಳು ಮಾಡ್ಕೊಂಡು ಬಂದ್ವಿ. ಈಗ ಅಮ್ಮನವ್ರದ್ದು ಪೂರ್ಣ ಇತಿಹಾಸ ಹೇಳಬೇಕು ಅಂದರೆ ಇದಕ್ಕೆ ಒಂದು ದೊಡ್ಡ ಇತಿಹಾಸವೇ ಇದೆ. ಇಲ್ಲಿ ಕೆಂಚನಾಲದಲ್ಲೇ ಬಂದು ಹೇಗೆ ನೆಲೆಸ್ಲು ಅನ್ನೋದ್ರ ಬಗ್ಗೆ ಒಂದು ನಮ್ಮ ಪೂರ್ವಿಕರು ಹೇಳಿದ ವಿಚಾರ ಏನಂದರೆ, ಇಲ್ಲಿ ಅಮ್ಮನವರ ಗದ್ದಿಗೆ ಇರುವಂತಹ ಸ್ಥಾನದಲ್ಲಿ ಒಂದು ಹುತ್ತ ಇತ್ತಂತೆ. ಆ ಹುತ್ತದ ಮೇಲೆ ಒಂದು ಮಟ್ಟಿ ಇತ್ತಂತೆ, ಸಿಂಗೆ ಮಟ್ಟಿ. ಆ ಸಿಂಗೆ ಮಟ್ಟಿ ಅಡಿಯಲ್ಲಿ ಅಮ್ಮನವ್ರು ನೆಲೆಸಿದ್ರಂತೆ. ಆ ನೆಲೆಸಿದಂಥ ಸಂದರ್ಭದಲ್ಲಿ ಈ ಹಿಂದಿನ ಆಡಳಿತದವರಾದಂತಹ ಪಟೇಲರು ಆಳ್ವಿಕೆಯಲ್ಲಿ ಮಸರೂರು ಗ್ರಾಮದ ಪಟೇಲರು ಕನಸಿನಲ್ಲಿ ಹೋಗಿ ಅವ್ರ ಮನೆ ದನ ಇಲ್ಲಿ ಬಂದು ಹಾಲಿಳಿಸ್ತಿತ್ತು. ಅದನ್ನು ನೋಡಿದಾಗ ಇಲ್ಲಿ ಹಾಲಿಳಿಸೋದು ಮನೆಯಲ್ಲಿ ಆ ದನ ಕಾಯೋನಿಗೆ ಕೇಳ್ತಾರೆ, ಯಾಕೆ ಹಾಲು ಕೊಡ್ತಾ ಇಲ್ಲ ದನ ಅಂತ ಕೇಳಿದಾಗ ಅಂಥ ಸಂದರ್ಭದಲ್ಲಿ ಅವರು ಆ ದನ ಕಾಯೋನು ಫಾಲೋ ಮಾಡಿ ಅದನ್ನು ದನ ಏನು ಮಾಡ್ತಾ ಇದೆ ಅಂತ ಹೇಳಿ ನೋಡಿದಾಗ ಇಲ್ಲಿ ಹಾಲಿಳಿಸ್ತಿತ್ತು. ಅದನ್ನು ರಾತ್ರಿ ಕನಸಲ್ಲಿ ಹೋಗಿ ಆ ಪಟೇಲರಿಗೆ ಇಲ್ಲಿ ದೇವಸ್ಥಾನ ನಿರ್ಮಾಣ ಮಾಡುವಂಥ ಆದೇಶ ಮಾಡಿದ್ರು. ಆದೇಶದ ಅನುಸಾರ ಇಲ್ಲಿ ದೇವಸ್ಥಾನ ಆಯಿತು. ಅಲ್ಲಿಂದ ತವರು ಮನೆ ಅವರಿಂದ ಅಲ್ಲಿಂದ ಕಳಿಸುವಂಥ ವ್ಯವಸ್ಥೆಗಳೆಲ್ಲ ರೂಢಿಸ್ಕೊಂಡು ಬಂದರು. ಆಚಾರ ವಿಚಾರಗಳು ಭಾಳಷ್ಟಿದೆ. ಅದೇ ರೀತಿ ದೇವಿಯು ಇಲ್ಲಿ ನೆಲೆಸಿ ಸಹಸ್ರಾರು ಭಕ್ತರಿಗೆ ಈವರೆಗೂ ದನಗಳಿಗೆ, ಜಮೀನುಗಳಿಗೆ ಅಥವಾ ಮನುಷ್ಯರಿಗೆ ಏನೇ ಸಮಸ್ಯೆಗಳು ಬಂದರೂ ಇಲ್ಲಿ ಬಂದು ಹರಕೆ ಹೊತ್ತರೆ ಪೂರ್ಣ ದೇವಿ ಆಶೀರ್ವಾದ ಇದೆ. ಅದೇ ಈಗ ಮನುಷ್ಯರಿಗೆ ಏನಾರೇ ತೊಂದರೆ ಆದರೆ ಅಥವಾ ಆರೋಗ್ಯಹೀನತೆ ಆದಂಥ ಸಂದರ್ಭದಲ್ಲಿ ದೇವಿಗೆ ಹರಕೆ ಮಾಡಿದ್ರೆ ಅನಾರೋಗ್ಯದಿಂದ ಮುಕ್ತರಾದ ಮೇಲೆ, ಆರೋಗ್ಯವಂತರಾದ ಮೇಲೆ ಹರಕೆ ಬಂದು ಅರ್ಪಿಸ್ಬೋದು. ಅಂಥ ಹರಕೆಗಳಂದರೆ ಬೇವು ಉಡಿಸೋದು ಬೇಸಿಗೆ ಜಾತ್ರೆಯಲ್ಲಿ ಮತ್ತು ಎಲೆ ಪೂಜೆ ಕಟ್ಟಿಸೋದು, ಇದು ಸಹ ಇದು ಇದೆ. ಮಕ್ಕಳಿಲ್ಲ ಅಂದರೆ ಮಕ್ಕಳ ತೊಟ್ಲು ಮಾಡಿಕೊಡೋದು, ಬೆಳ್ಳಿಯ ತೊಟ್ಲುಗಳು ಮಾಡಿಕೊಡೋದು. ಹೀಗೆ ದನಕರುಗಳಿಗೆ ಏನಾದ್ರು ತೊಂದರೆ ಆದರೆ ದನಕರುಗಳಿಗೆ ದನಗಳ ಬಾಲಕ್ಕೊಂದು ಕಾಯಿ ಒಡಿಸುವಂಥ ಪದ್ಧತಿ. ಅದೇ ರೀತಿ ಈ ಜಮೀನುಗಳಲ್ಲಿ ಬೆಳೆಗಳೇ ಹಾನಿಯಾದಾಗ, ಬೆಳೆಗಳೆಲ್ಲ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಾಗ ಅವಕ್ಕೆ ದೇವಿ ಪ್ರಸಾದ ಹಾಕ್ತಾರೆ. ಸುಧಾರಣೆಯಾದಂಥ ಸಂದರ್ಭದಲ್ಲಿ ದೇವಿಗೆ ಹರಕೆಯ ರೂಪದಲ್ಲಿ ಸಹ ಹಣ ಮತ್ತು ವೀಳ್ಯದೆಲೆ ಮತ್ತು ಇತರೆ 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 ಬೆಳ್ಳಿಯ ಆಭರಣಗಳನ್ನು ಮಾಡಿಕೊಡುವಂಥ ವ್ಯವಸ್ಥೆ ಈವರೆಗೂ ಬಂದಿದೆ. ಈಗಲೂ ಸಹ ದೇವಿಯ ಆಶೀರ್ವಾದ ಈ ಸುತ್ತಮುತ್ತ ಹಳ್ಳಿಯವರಲ್ಲದೆ ಸಹಸ್ರಾರು ರಾಜ್ಯಾದ್ಯಂತ ಭಕ್ತರಿಗೆ ಆಶೀರ್ವಾದ ಮಾಡಿಕೊಂಡು ಈ ಸ್ಥಾನಕ್ಕೆ ಸಾನ್ನಿಧ್ಯಕ್ಕೆ ಬರುವಂತೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಇದರ ಶಾಖೆಗಳೂ ಸಹ, ದೇವಿಯ ಶಾಖೆಗಳು ಸಹ ಬೇರೆಡೆಯಲ್ಲೇ ಈಗಾಗಲೇ ಇದ್ದಾವೆ. ಇಲ್ಲೇ ಪಕ್ಕದ ಹಳ್ಳಿಯಾದಂಥ ಕಾಗೇನಲೆ ಅವರು ಸಹ ಕಾನಹಳ್ಳಿ ಅಂತೇಳಿ, ಕಾಳೇನಹಳ್ಳಿ ಅಂತೇಳಿ ಅಲ್ಲೂ ಸಹ ಒಂದು ಈಗಲೂ ಸಹ ಪಾದುಕೆ ಇಟ್ಟು ಪೂಜೆ ಮಾಡ್ತಾರೆ. ಅಲ್ಲ ಆ ಜನಗಳು ಸಹ ಈ ಜಾತ್ರೆಯ ದಿನದಂದು ಅಲ್ಲೂ ಜಾತ್ರೆ ಮಾಡ್ತಾರೆ. ಅವರು ಸಹ ಈ ದೇವಿಯ ಸಾನ್ನಿಧ್ಯಕ್ಕೆ ಬಂದು ಪ್ರಸಾದ ಒಯ್ದು ಅಲ್ಲಿ ಪೂಜೆ ಮಾಡ್ತಾರೆ, ಜಾತ್ರೆ ಮಾಡ್ತಾರೆ. ಅದೇ ರೀತಿ ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ಅಂತೇಳಿ ಅಲ್ಲಿಂದನೂ ಸಹ ಬಂದಿದ್ದರು. ಅವರೂ ಸಹ ಈ ಜಾತ್ರೆಯ ವಿಶೇಷವನ್ನು ಜಾತ್ರೆಗೆ ಬಂದು ಮತ್ತು ಜೊತೆಗೆ ದೇವಿಯ ಪ್ರಸಾದ ಕೇಳಿ ಅಲ್ಲಿ ಹಿಂದೆ ಪೂರ್ವದಲ್ಲಿ ಅವ್ರಿಗೆ ಮೈ ಮೇಲೆ ಬರ್ತಾ ಇತ್ತು ಅಂತ ಹೇಳಿದ್ರು. ಅದು ಈಗ ಬರ್ತಾ ಇಲ್ಲ. ಈ ದೇವಿಯ ಪೂರ್ವ ಏನು ಸಾನ್ನಿಧ್ಯ ಇದೆ ಅಲ್ಲಿಗೆ ಹೋಗಿ ಅಂತ ಹೇಳಿದ್ದಾರೆ ಅಂತ ಹೇಳಿ ಇಲ್ಲಿಗೆ ಬಂದಿದ್ದರು. ಅವರು ಸಹ ಇನ್ನು ನಮ್ಮ ಗುಂಡಿ ಭಟ್ರು ಅಂತ ಹೇಳಿ ಶ್ರೀಧರ್ ಭಟ್ರವರು ಸಾನ್ನಿಧ್ಯ ಇವರಿಗೆ ಕೇಳುವಂಥ ವಿಚಾರ ವ್ಯಕ್ತಪಡಿಸಿದಾಗ ಅಲ್ಲಿ ಹೋಗಿ ಅವರು ನೀವು ಆರೋಢ ಪ್ರಶ್ನೆಯಲ್ಲಿ ನಿಮಗೆ ಪ್ರಸಾದ ಕೇಳಿ ಅಂತ ಹೇಳಿ ಸೂಚನೆ ಕೊಟ್ಟು ಆ ಪ್ರಸಾದ ಅಡಿಯಲ್ಲಿ ಅವರು ಸಹ ಈ ದಿನವರೆಗೂ ಇಲ್ಲಿಗೆ ಬಂದು ಹೋಗುವಂಥ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಇದೇ ರೀತಿ ದೇವಿಯ ಪೂಜಾ ಕಾರ್ಯಗಳು ಸಹ ಶುಕ್ರವಾರ, ಮಂಗಳವಾರ ವಿಶೇಷ ಪೂಜೆಗಳಿರ್ತವೆ. ಎರಡನೇದಾಗಿ ಈ ದಿನ ನಾವು ವಾರ್ಷಿಕೋತ್ಸವವನ್ನು 4ನೇ ವಾರ್ಷಿಕೋತ್ಸವ ಮಾಡಿದ್ದೀವಿ. ಈ ದಿನ ಸಹ ಅನ್ನ ಸಂತರ್ಪಣೆ, ಕಲಾಹೋಮ, ಚಂಡಿಕಾ ಹೋಮ ಇತ್ಯಾದಿಗಳನ್ನೆಲ್ಲ ಮಾಡಿ ದೇವಿಯ ಸಾನ್ನಿಧ್ಯದಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಂಡಿದ್ದೀವಿ. ಸರ್ವಜನಗಳಿಗೂ ಸುಖ ಅಂತ ಹೇಳಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಈ ದಿನದ ಕಾರ್ಯಕ್ರಮವನ್ನು ನಾನು ಮುಕ್ತಾಯಗೊಳಿಸ್ತೇನೆ. ಮತ್ತೇನಾದ್ರು?
ನನ್ನ ಹೆಸರು ಪರಮೇಶ್ ಅಂತೇಳಿ, ಮಾರಿಕಾಂಬ ವ್ಯವಸ್ಥಾಪನಾ ಸಮಿತಿಯ ಕಾರ್ಯದರ್ಶಿ. ಮಾರಿಕಾಂಬೆಯ ನಮಃ. ಈ ದಿನ 4ನೇ ವರ್ಷದ ವಾರ್ಷಿಕೋತ್ಸವವನ್ನು ಈ ದಿನ ಆಚರಣೆ ಮಾಡಿ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನೀಡಿ ದೇವಿಯ ಆಶೀರ್ವಾದವನ್ನು ಪಡೆಯುತ್ತೇವೆ. ಹಾಗೆ ನಮ್ಮ ಮಾರಿಕಾಂಬಾ ದೇವಿಯ ಜಾತ್ರೆ ವರ್ಷದಲ್ಲಿ 2 ಬಾರಿ ನಡೀತದೆ. ಬೇಸಿಗೆಯಲ್ಲಿ ಉತ್ಸವ ಮೂರ್ತಿಯನ್ನು ನಾವು ಮಾಡ್ತೇವೆ, ಮಳೆಗಾಲದಲ್ಲಿ ಗದ್ದಿಗೆಯಲ್ಲಿ ಪೂಜೆ ಮಾಡ್ತೇವೆ. ವರ್ಷದಲ್ಲಿ 2 ಜಾತ್ರೆ ಮಾಡ್ತಾ ಇರ್ತಕ್ಕಂಥದ್ದು ಕರ್ನಾಟಕದಲ್ಲಿ ಇದೇ ಊರಿಂದು ಅಂತ ಕೇಳಿದ್ದೇವೆ, ಕೇಳ್ಪಟ್ಟಿದ್ದೇವೆ. ಹಾಗಾಗಿ ನಾವು ಇಲ್ಲಿ ಜಾತ್ರೆ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಹಳ್ಳಿಯವರು ಒಂದೊಂದು ದನಕ್ಕೆ ಒಂದೊಂದು ಬಾಲಕ್ಕೆ ಒಂದು ಕಾಯಿ ಅಂತೇಳಿ ಅವರ ಮನೇಲಿ ಎಷ್ಟು ದನ ಇರ್ತವೆ ಅಟ್ಟನ್ನ ಹಣ್ಣು ಕಾಯಿ ತಂದು ಮಾಡಿಸ್ಕೊಂಡು ಹೋಗುವಂಥ ಪದ್ಧತಿ ಪ್ರತಿ ಜಾತ್ರೆಯಲ್ಲೂ ಇದೆ, ಈಗೂ ನಡೀತಾ ಇದೆ. ಒಂದೇ ದಿವಸಕ್ಕೆ ನಮ್ಮಲ್ಲಿ 25ರಿಂದ 25 ಸಾವಿರ ತೆಂಗಿನಕಾಯಿಯನ್ನ ನಾವು ಒಡೆದು ಪೂಜೆ ಮಾಡಿಕೊಡ್ತಾ ಇದ್ದೀವಿ. 25ರಿಂದ 50 ಸಾವಿರ ಜನಸಂಖ್ಯೆ ಒಂದೇ ದಿವಸದಲ್ಲಿ, ಒಂದೇ ದಿವಸದ ಜಾತ್ರೆಯಲ್ಲಿ ಅಷ್ಟು ಜನ ಬಂದು ಸೇರ್ಕೊಂತಾರೆ. ಮತ್ತು ಎಲ್ಲ ಕಡೆ ಬಣ್ಣದ ಮಾರಿ, ನಮ್ಮದು ಬಣ್ಣದ ಮಾರಮ್ಮ ಅಲ್ಲ, ಆಭರಣದ ಮಾರಮ್ಮ. ಹಾಗಾಗಿ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಹರಕೆ ತೀರಿಸಲಿಕ್ಕೆ ಬೇವುಡೋದು, ಚಿಪ್ಪನ್ನ ತರೋದು, ಬೆಳ್ಳಿಯ ತೊಟ್ಟಿಲನ್ನು ತೂಗೋದು, ಇವನು ಹರಕೆಯ ಕೊಡುವಂಥ ಭಕ್ತಾದಿಗಳು ಬಹಳ ಭಕ್ತಿಯಿಂದ ಬರ್ತಾರೆ. ಹಾಗಾಗಿ ಈ ದೇವಿಯ ಆಶೀರ್ವಾದ ಎಲ್ಲರಿಗೂ ಇರಲಿ, ಇನ್ನೂ ಇನ್ನೂ ಹೆಚ್ಚಾಗಿ ಭಕ್ತಾದಿಗಳು ಬಂದು ದೇವಿಯ ಆಶೀರ್ವಾದನ ಪಡೀಲಿ ಅಂತೇಳಿ ನಾನು ದೇವಿಯಲ್ಲಿ ಕೇಳ್ಕೊಳ್ತೇನೆ. ನಮಸ್ಕಾರ.
ಶ್ರೀ ಮಾರಿಕಾಂಬ ಅಮ್ಮನವರ ಆಶೀರ್ವಾದವನ್ನು ಬೇಡುತ್ತಾ ಈ ದಿನ 4ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಾರೆ. ಹಾಗೆ ನಮ್ಮ ಶ್ರೀ ಮಾರಿಕಾಂಬ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರ ಸಮ್ಮುಖದಲ್ಲಿ, ಅವರ ಜೊತೆಯಲ್ಲಿ ನಾವೆಲ್ಲರೂ, ಅಂದರೆ ಸದಸ್ಯರುಗಳೆಲ್ಲರೂ ಸೇರಿ ಒಳ್ಳೆಯ ರೀತಿಯಿಂದ ಅಮ್ಮನವರ ಆಶೀರ್ವಾದವನ್ನು ಬೇಡ್ತಾ ಈ ಕಾರ್ಯಕ್ರಮಗಳನ್ನೆಲ್ಲ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದೀವಿ, ನಡೆಸ್ಕೊಳ್ತಾ ಬಂದಿದ್ದೀವಿ. ಊರಿನವರ ಹಾಗೂ ಗ್ರಾಮದವರ, ಅಕ್ಕಪಕ್ಕದವರ, ಗ್ರಾಮದವರ ಎಲ್ಲರ ಸಹಕಾರದಿಂದ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೆದಿದೆ. ಹಾಗೆ ಅಮ್ಮನವರ ಶಕ್ತಿ ತುಂಬಾ ಇದೆ. ನಮ್ಮ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಯವರು ಹೇಳಿದ ಹಾಗೆ ಅಮ್ಮನವರ ಈ ಒಂದು ಆಶೀರ್ವಾದ ಇಡೀ ನಮ್ಮ ರಾಜ್ಯಕ್ಕೆ ಹಬ್ಬಿದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಬರ್ತಾ ಭಕ್ತಾದಿಗಳ ಹೆಚ್ಚು ಸಂಖ್ಯೆಯೂ ಸಹ ಹೆಚ್ಚಾಗ್ತಾ ಇದೆ. ಇಷ್ಟು ಹೇಳಿ ಅಮ್ಮನವರಿಗೆ ನಮಿಸುತ್ತಾ ನಾನು, ನನ್ನ ಹೆಸರು ನಂಜುಂಡ ಅಂತೇಳಿ ದೇವಸ್ಥಾನ ಕಮಿಟಿಯ ಸದಸ್ಯನಾಗಿದ್ದೇನೆ. ನಮಸ್ಕಾರ.